ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದ ನಾರುತ್ತಾವ ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದ ನಾರತಾವ ಕೂದಲ. ನಾ ಬರತೇನಂತ ತಗರಿಟ್ಟಿರತಳ ಅವರ ಮನಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಪಟ್ಟಿ ತಪ್ಪಿ ಹೋಗೈತಿ ಇಂದ ಏನ ಮಾಡುದು ಸೌಂಡಿಂದ. ನಮ್ಮ ಪಟ್ಟಿ ತಪ್ಪಿ ಹೋಗೈತಿ ಇಂದ ಏನ ಮಾಡುದು ಸೌಂಡಿಂದ. ಓ ಅರ್ಧಿ ಸೌಂಡ್ ಹಚ್ಚಬೇಡ್ರಿ, ಹೊರಗೆ ಬರ್ತದ. ಗೋಧಿ ಬಾ ಒದಗ, ಮದುವೆ ಆಗುನಂತಂದು ಕರಿತಿ, ಏನು ಮದಕತ್ತಿ ಮನ್ಯಾಗ? ದೌದು ಬಾ, ಬಾದ ಗೋಧಿ ಬಾ, ಒದಗ ಬಾ, ಬಾ ಬಾ ದೌದು ಬಾ ಬಾದ. ಯಾದವಿ ನೀವು?
ನಾ ಮುದೋಳ್ ಮಂಜವ್ವ.
ಓ ಮುದೇ ಮಂಜು,
ಹಾ
ಅವತ್ತು ಗಂಧ ಬೇಕು ಗಂಧ ಬೇಕು ಅಂತಂದು ಬಾವಿ ಹಾರಿ ತತ್ತಲೆ ನೀ
ಹಾ, ನಾನೇ.
ನೀ ಯಾಕೆ ಬಂದಿ ಇಲ್ಲಿ?
ನಾನ
ಇವತ್ತು ನಂದು ಕೂದಿದ್ದು ಮದುವೆ ಐತಿ, ಹೋಗ ಹೋಗ ಕಡೆ.
ಹೋಗಲ್ಲ, ನಾನ್ ನಿನ್ ಕರ್ಕೊಂಡು ಹೋಗಕ ಬಂದೀನಿ.
ಅಂದ್ರೇನು?
ನಿನ್ನ ಮದ್ವೆ ಯಾಕ ಬಂದೀನಿ ನಾನ.
ಯಾರು
ನಿನ್ನ
ಅವತ್ತು ಗಂಧ ಬೇಕು ಗಂಧ ಬೇಕು ತಂದು ಗಂಧ ತಿಗಲಾರ ತಲವಾಗಿ ಬಾವಿ ಯಾರು ತತ್ತ ನೀನು ಇವತ್ತು ನನ್ನ ಮದುವೆ ಆಗ ಬಂದಿ ಅಂದ್ರ ತತ್ತರು ನೀನು ಮದುವೆ ಆಗೋ ತಿಂದು ಹೋಗಿಲ್ಲಲ್ಲ ಏನ?
ವಿಚಿತ್ರ.
ಹತ್ತು ರೂಪಾಯಿ ಗೊತ್ತು ಕರೆ ಕುದು ಕುದು ತಿರ್ಕೋತ ಹೋಗು. ಇವತ್ತು ನಂದು ಕುದಿದ್ದು ಮದುವೆ ಐತಿ ಹೋಗ.
ಇಲ್ಲ, ನಾನ್ ನಿನ್ನ ಬಿಡುದಿಲ್ಲ.
ಏನು ಮಾದಕ್ಕಿ?
ನಾನಾ ನೋಡ್ತಿ ನೋಡು.
ಹ ಹ ಹ
ಹಿಂಗ್ಯಾಕ್ ಕಚ್ಚಾಡ್ಲಕತ್ತಿರೋ?
ಮಾವ ಬಂದನು.
ಏ ಹಿಂಗ್ಯಾಕ್ ಕಚ್ಚಾಡ್ಲಕತ್ತಿರೋ?
ಯಪ್ಪ ಬೇಸ್ ಮಾತಪ್ಪ.
ಹಾ
ಗೌರಿ ಮದುವೆ ಆಗತ್ತಾನ ಗೂದಿನ ತೆಗ್ದಾಳ.
ಏ ಮದ್ವೆ ಆಗ ಮತ್ತ
ಏ ಸಾಕ ಹೋಗೈತೆ.
ತಾಕತ್ತಾಗೈತಿ.
ಕುಡಿಯಪ್ಪ.
ಏನು ಹದದಿಯೋ ಮಾಮ?
ಯಾಕೋ
ಏ ಬಾಲಿ ಪಿತ್ ಬಿಡ. ಏ ಬಾಲಿ
ಅಲ್ಲ ಇವ್ನ.
ಏ ಬಾಲಿ ಪಿತ್.
ನೀ ಹಾಕಿಲ್ಲ,
ಅಕ್ಕಿ ಬಾಳ ಬೆಳಗ.
ನಿನ್ನ ಮಗಳು ಎಲ್ಲಿದ್ದಾಳಪ್ಪ?
ಇಲ್ಲೇ ನೋಡ.
ಅದು ನಿನ್ನ ಮಗಳ?
ಹ್ಞೂ
ಮಾಮ ಮಾಮ
ಹಾಕಿಲ್ಲ. ಹಾ ಪಲ್ಯ ನೀ ಹಾಕಿಲ್ಲ
ಯಾವ್ದನ
ನನ್ನ ಮಗಳನ್ನ
ಅಕ್ಕಿ ಬಾಳ ಬೆಳಗಬೇಕಂತ ನಾ ಬಂದೆ. ಆಕಿ ನನ್ನ ಗದ ಬುಗುದಿಗೆ ಬೆಂಕಿ ಇತ್ತಲು ಹೆಂಗದಿ ಅವ.
ಹಾಕಿಲ್ಲ.
ಒಲ್ಲೆ ಹೋಗು.
ಪಲ್ಯ ಪಲ್ಯ ನೋಡ.
ಒಲ್ಲೆ.
ಏ ನೀ ಹಾಕ್ಬಿಡು, ನೀ ಹಾಕ್ಬಿಡು.
ನಾರಾಯಣ ಅಲ್ಲಪ್ಪ, ಮದುವೆ ಆಗಾಕ ಬಂದ ಹಿಂಗೈತಿ.
ಹಾ
ಮದುವೆ ಆದ್ರೆ ಯವ್ವ ಅಪ್ಪ
ಏ ಆಗೋ. ಹಾ
ನಾವ್ ಅಲ್ಲೇ.
ಏ ಮದುವೆ ಆಗೋ.
ಇಟ್ಟು ಜೀವನ ಆತನಂದ್ರೆ ಏನು ಮಾಡುದು? ಮದುವೆ ಆಗ್ಲ
ಒಲ್ಲೆ.
ಯವ್ವ, ನೆನೆಸ್ಕೊಂಡ್ರೆ ಒಂದು ತರ ಆಕೈತಿ ಮಾಮ.
ಇಲ್ಲ ಇಲ್ಲ ಆಗ್ಬಿಡ. ನೀ ಯಾಗೋ, ನೀನ್ ಯಾಗ ನನ್ನ ಮಗಳನ್ನ
ಏನು ಕಂಪ್ಲೀಟ್ ನಾ ಗಂಧತ ಅಲ್ಲ.
ಹಾ
ಅಲ್ವಾ? ಒಂದು ಯಾವ್ದು ನೂರು ರೂಪಾಯಿ ದಿಯಮ್ಮಮ್ಮ, ಒಂದು ಯಾವ್ದು ನೂರು ರೂಪಾಯಿ ದಿಯಮ್ಮಮ್ಮ,
ಅದಿಲ್ಲ
ಒಂದು ಯಾವ್ದು ಯಾವ್ದು ನೂರು ರೂಪಾಯಿ ದಿಯಮ್ಮಮ್ಮ.
ನೀ ಹಾಕಿಲ್ಲ
ಹಿಂಗ್ಯಾಕಾದೇವ
ಗಂಧ ಗಂಧ ಅಲ್ಲ ಮದಯ್ಯ.
ಮತ್ತೆ ಅಕ್ಕ ಅಂದಿದ್ದಲ್ಲ,
ಯಾರಂದದ?
ನನ್ನ ಮಗಳ ಅಕ್ಕನ ಅಂದಿದ್ದಿಲ್ಲ.
ಅವು ತಂದಿದ್ದೆ ತಮ್ಮ ತಮ್ಮದಾವು, ಎರು ಕೆಪ್ತದವು, ಕೊರ್ದದಾವು ಅಂತಂದು.
ಹಾ, ಎಲ್ಲಿದಾಳ ಈಗ ಅಲ್ಲ
ತಮ್ಮ ತಮ್ಮ ಎಂದ್ರೆ ಗಲೆ ಬದಿತಾವ, ಕೊರ್ದರೆ ಅಂದ್ರೆ ನೆಗಲ ಬದಿತಾವ, ಎರು ಪ್ಯಾಕ್ಟರಿಯಿಂದ ತೊಗರಿ ಎಣ್ಣೆ ಬದಿತಾವ.
ಮತ್ತ?
ತೂತಿಗೆಪ್ಪ ತಂಪು ಒಳ ತಪ್ಪು ಇನ್ನ ಗಂಧದ ಅವನು.
ಏ ನೀ ಹಾಕಿ ಇಲ್ಲ.
ಮಾವ, ಇಟ್ಟು ಜೀವ ಹರ್ಯಾಕತ್ತಿ ಅಂದ್ರ ಆಕಿ ಮೈಯಾಗ ದೇವ್ ಇರ್ಲಿ, ಸುಡುಗಾಡ ಬೆಕ್ಕಾದಿರ್ಲಾಕ ಮದುವೆ ಆತನ ಬಿಡಂಗಿಲ್ಲೇನ.
ಹಾ ಹಾ ಇರಲಕ್ಕ ಆಕ್ಯಾ?
ಇಲ್ಲಿ ಸಿಟ್ಟು ಕಡಿಕ ಅಲ್ಲೇ ತಿರ್ಸೋತಾನ
ಗೌರಿಚ,
ಒಬ್ಬ
ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡೀನಿ. ನನಗ್ ದೋತ್ ಬೇಕಲೇ, ದೋತಿರ್ಬೇಕು.
ಮಾನವ.
ಹಾ, ದೋಸ್ತಗೆ ಮಾಡ್ಬೇಕು ನೋಡ,
ನನ್ನ ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡೀನಿ.
ಹ್ಮ್ ಅಂದ್ರ
ನೀ ನೀ ಹಂ ಪದ್ಕೊಂಡು ತುಕದ ಬಾಳೆ ಮಾಡ್ಲಿ.
ಹೌದು ಮಗಳ, ಮೊದಲ ಅನ್ಬೇಕಂಗ ಈಗ ಒಂದೊಂದು ಸಿಟ್ಟು ಜಾಡ್ತಾನ ಮನಿ ಮದುವೆ ಆಗತ್ತ ಹಾಕಣ.
ಮದ್ವೆ ಆಗ್ಬಿಡ.
ಏ ಹಾಕಂಡ್ರಿ ಮಾವ್ರ, ಹಾಕಂಡ್ರಿ. ಯಾಕೆ ಹೇಳ್ರಿ, ಈ ಊರಿಗೆ ಫಸ್ಟ್ ಬಂದವ ನಾನು. ಫಸ್ಟ್ ಫಸ್ಟಿಗೆ ಬಂದವ ಆಕೆ ನೋಡಿದ ಮೇಲೆ ಮನಸ್ಸಾಗಿ ಬಿಡತ್ತ ನನಗ. ಏನಾಕಲ್ಲ ಮದುವೆ ಆಗೇ ಬಿಡ್ತಾನೆ.
ಏ ನಿನ್ನವನ ಹೊಯ್ಕೋ.
ಯಾಕ?
ನನ್ನ ಮಗಳ ಮೈಯಾಗ ದೇವ್ ಇಲ್ಲಲೇ, ಲಗ್ನ ಆಗೋ ಸಂಬಂಧ ನಾಟಕ ಮಾಡ್ಯಾವ.
ಹಾ, ಏನ ಏನ ನಿಮ್ಮಮ್ಮ
ಹೊಯ್ಕೊ ಇನ್ನ
ನಿನ್ನ ಮಗಳ ಮನ್ಯಾಗ?
ದೇವ್ ಇಲ್ಲ.
ಹಾ,
ಅದು ಲಗ್ನ ಆಗೋ ಸಂಬಂಧ ಮಾಡೋ ಸಂಬಂಧ ನಾಟಕ ಮಾಡ್ಯಾವಂಗ.
ಅಯ್ಯೋ ಹುಚ್ಚ ಮಗನೇ, ನಾನು ಇದ್ದು ತನ ಗಂಧ ತಲ್ಲ, ನಾ ಮದ್ವೆ ಆಗಲ್ಲ ತಂದಿದ್ದು ನಾಟಕನ. ಬಾದ ಮದ್ವೆ ಆಗುನು.
ಕಿಸ್ ಬಾಯಿ ಬಾಯಾಗ ಮಣ್ಣು ಹಾಕ ಅವನೇನು ಗುದ್ದಾಡಿ ಗುದ್ದಾಡಿ ಅವನು ಹೊಸ ಹೊಸ ಮದುವೆ ಆಗಿನ.
ಈಗ
ಆಕಿ ಎಲ್ಲಿ ಸಿಟ್ಟು ತ್ಯಾಂಬಲ್ಲ ಕರೆ ಕರೆ ಒದ್ದಾಳಕ್ಕೆ
ಅಂದ್ರೆ ನೀವು ಮಾಡಿದ್ರ ನಾಟಕ, ನಾವು ಮಾಡಿದ್ರೆ ಏನು?
ಮರ್ರೆ ನಿಮ್ ಕೆಲಸದ ಒದ್ದಾಡಿ ಹೋತೆ ಮದ್ವೆ ಆಗುದು ಹೆಂಗ್ರಿ ಅಲ್ಲಿ?
ಹ್ಮ್
ನಡೆಯಲ್ಲ.
ಆಶೀರ್ವಾದ ತೋರಿ ಅವ್ರದ್ದು. ಹಿರಿಯರ ಆಶೀರ್ವಾದ, ಹಿರಿಯರ ಆಶೀರ್ವಾದ ತೋರಿ, ಆಶೀರ್ವಾದ.
ಹಾ, ನನ್ನ ಹೆಸರು ತರ್ಬೇಕು ನೋಡ.
ಹಿರಿಯ ಹಿರಿಯ ಹಿರಿಯರ ಆಶೀರ್ವಾದ ತೋರಿ, ಆಶೀರ್ವಾದ.
ಮಾವರ ಕಾಳಜಿ ಬಿಡ್ರಿ ನೀವು.
ತಗೊಂಡಾರ ನೀ ಹೋಗುದಿಲ್ಲ.
ನೀ ಹೆಂಗಿದ್ರು ಗಂಡ್ಸಲ್ಲ ಅಂತ ಒಪ್ಕೊಂಡಿ, ಸೀರೆ ಕೊಡ್ತೀನಿ ಉಟ್ಕೊಂಡು ಮುಚ್ಕೊಂಡು ಹೋಗು.
ಒಪ್ಕೊಂಡಿ.
ಯಾರು
ನೀನ್ ನಂದ.
ನೀವು ಹೆಂಗ ನಾಟಕ ಮಾಡಿದ್, ನಾವು ಹಂಗ ನಾಟಕ ಮಾಡಿದ್ವಿ.
ಏ
ಇನ್ನೇನ್ ನಾಟಕ ಮಾಡಿದ್ರು ಕೆಲಸ ಇಲ್ಲಪ್ಪ.
ಹಾ,
ನಿಮ್ಮ ಅಣ್ಣಗೆ ಹೇಳಿ ಸ್ವಲ್ಪ ಹೋಗತ್ತೆ.
ಮಾವ ಮಾವನ ಮಾವನ ನಾಲ್ಕು ಮಾತು ಬುದ್ಧಿ ಮಾತು ನಿಮ್ಗೆ ಹೇಳ್ತಾನ.
ಹೇಳ್ರಿ.
ನೀವು ರಜೆ ಬದಿ ಅವನ ರೆಡಿ ಮಾಡ್ತಾನ ಎಲ್ಲ.
ಹಾ ಬರಿಸ.
ಓರಿ ಮಾಮ,
ಹಾ, ಚಂದಾಗಿ ಮಾಡ್ಕೊಂತೀನ್ರಿ.
ನೀವು ನೀವು ಮಾಡಿ ಕೊಟ್ರೆ ಅದು ಬಿಡ್ತೀರಿ ಮಾವ್ರಿ.
ಹಾ, ಅದು ನಿನ್ ಕೊಡು ಸಲಾಗ ಹಿಂಗ್ ನಾಟಕ ಮಾಡಿದ್ದೆ ನಾವು.
ಮತ್ತ ಕರೆ ಕರೆ ತಗೋತೀನ್ರಿ ನೀವು, ಮತ್ತೆ ಮೋಸ ಮಾಡ್ರಿ, ಮತ್ತ ಸುಮ್ ಮಾಡ್ರಿ.
ಏ ಇಲ್ಲ ಇಲ್ಲ ಏ ಇಲ್ಲ, ಹೇಳ. ಹಾ
ನೀವು ಬಾಳ್ ಬೆರಿಕ್ರಿ ಯಾವ ಮತ್ತ ನನಗೊಂದು ಡೌಟ್ ಬರಾಕತೈತಿ, ಈಗ ಹೆಂಗಿದ್ರಿ ನೀವು ಅವಾಗ ಹೆಂಗಿರ್ಬೇಕತ್ತ ನೀವು?
ಹಾ, ಮತ್ತ ಏನು? ಯಾರ ಅದನ್ನೇನ್ ಕೇಳ್ತೀವ ನೀನು?
ಆತಾತ್ರಿ ಮಾಮಾರ.
ಅವಾಗೂ ಬಾಳ ಇದು ಮಾಡಿವಲ್ಲ ನಾವು.
ಮಾಮಾರಿ ಮತ್ತ ನಾವು ಬೇಗ ಬರ್ತೇವ್ರಿ, ನೀವೆಲ್ಲ ಫಸ್ಟ್ ನೈಟ್ ಕರೇಜ್ ಮಾಡ್ರಿ.
ಹಾ ಹಾ
ಮಾಮಂದ್ರ ಹಿಂಗಿರ್ಬೇಕು ನೋಡು. ಹೋಗ್ಬ್ರಿ ಮಾಮಾರಿ,
ಹಾ, ಹೌದಾ? ಚಂದಾಗಿರಿ.
ಬೇಗ ರೆಡಿ ಮಾಡ್ರಿ, ಬರ್ತೇವ್ ಬರ್ತೇವ್ರಿ.
ಹಾ ಹಾ.
ಈ ಮಂಗ್ಯಾ ಮಗನ್ ಹಪ್ಪರ್ ಬರ್ತೇವ್ ನಾವು. ಗೌರಿ
ಓದಿ ಕದೆ ಕದನೆ ಮದುವೆ ಆಗಿ
ಕರೆ ಕರೆನ ಅದೇ ಡೌಟನ
ತಾಳಿ ಕಟ್ಟಿಲ್ಲ, ಒಳಗ ಓದಿಲ್ಲ.
ಹಾರ ಹಾಕೊಂಡ್ವಲ್ಲ ಮುಗೀತೆ.
ನಾಲ್ಕು ಮಂದಿ ಕೂತು ಕುದು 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 ಮಾದಿ ಮಾದಿನೂ ಒಗ್ದಿಲ್ಲ.
ಇಟ್ಟು ಮಂದಿ ಕುಂತಾರಲ್ಲೋ ನಿನ್ನ ಕಣ್ಣ ಮಣ್ಣು ಬೀಳ್ಲಿ.
ಅವ್ದು ಒತ್ತದು ಒಗ್ದಿದ್ರಂದ್ರೆ ಮೂರು ಮಂದಿ ಜೀವ ಉಳಿತಿದ್ದಿಲ್ಲ ಅವು.
ಯಪ್ಪ, ಆಕೆ ಒಬ್ಬಕ್ಕೆ ಸಂಬಂಧ ಜೀವ ಹೊಂಟೈತ್ ನಂದೇನು.
ನೀ ತರಿ ಗೌರೀತ್ಯ, ನೀ ಬಾಗುದಿ ಮಾತಾಡಾಕ
ಏನ
ಮಾತಾಡಾಕ
ಇವತ್ತಿಂದ ನೀನು ನನಗ ಒಡ ಹುಟ್ಟಿದ ಹಣ್ಣಿದ್ದಂಗ
ಎದಿ ಮ್ಯಾಗ ಕೂತು ಕೊಲ್ಲಕರಿಗೆ ಇಂಥ ಹೊಲಸು ಜಬ್ದಾಳ.
ಹೊಲಸ.
ಅಣ್ಣ ಅಂತಲಲ್ಲೂ ನನ್ನ ಕೊಂದ ಭಗದಲಲ್ಲೋ, ಅಣ್ಣ ಅಂದಲಲ್ಲೋ ನನ್ನ ಕಂದ ಹೋಗದಲಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕೂಡಿ ಆಡಿದ ದಿನ ಮನಸಾರೆ ಮರೆಯಲೆಲ್ಲೋ ಅಣ್ಣ ಕದೇ ಕದೇ ಮದುವೆ ಆದ.
ನೋಡು,
ಕದೇ ಕದೇನೆ ಮದುವೆ. ಹಾ,
ನಾನೇ ತಾಳಿ ಕಟ್ಟಿದ್ದಲ್ಲ. ಏ ಅಲ್ಲ, ಅವ್ರ ತಾಳಿ ಕಟ್ಟಿದಾರ.
ಕಟ್ಟಿದನ?
ಕಟ್ಟಿದೆ.
ಯಾರು ಕೊಟ್ರು ನಿಮ್ಮನ್ನ?
ಏನ್ ನಮ್ಮ ಅಪ್ಪನ ಕೊಟ್ಟ ಯಾಕೆ ನೋಡ್ಲಿಲ್ಲ?
ನಿಮ್ಮ ಅಪ್ಪನ?
ಇಟ್ಟತನ ಇಲ್ಲ ಅಂತಿದ್ದಲ್ಲ.
ಅವ ಕೊಟ್ಟಾನಂತ ಮದುವೆಯಾದೇನ ರಾಣಿ, ಎಂತ ನಿಮ್ಮ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ಎಂತ ನಿಮ್ಮ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದ್ರ ಗೆಳತಿ ಬಾಟ್ಲಿ ಮಾರಿ ಕೊಡ್ತಿದ್ನ,
ಬಾಟ್ಲಿ ಮಾರಿ ಕೊಡ್ತಿದ್ನ.
ಏ
ಕದೇ ಕದೇನೆ ಮದುವೆ ಆದ್ಯ.
ಏ ಕರಿ ಕರಿ ನಾಯಕನೋ
ಹೋಗು.
ಹೋಗ್ತೇನಾಳ.
ಪತನಾಯ್ತು ಎದ್ರ ಮ್ಯಾಗ ಮದ್ಕೊಳ್ಳೋರು ನೀವು, ಎದ್ರ ಮ್ಯಾಗ ಮದ್ಕೊಳ್ಳೋರು.
ಆ ನಮ್ಮಪ್ಪ ಚಲೋ ಪಲಂಗ್ ಕೊಡ್ಸ್ಯಾನ ಅದ್ರ ಮೇಲೆ.
ಪಲಂಗ ನಾಲ್ಕು ಕಾಲು ಹೊಯ್ಕೋ ತೋಲದು,
ಹ್ಮ್ ಏನ್ ನೀಚದಿಯೋ ನೀ?
ಹೊಯ್ಕೋ ತೋಲಿ ಹೋಗು.
ಯಾಕೋ
ಹ್ಞೂ, ಪಲಂಗ ಹೊಯ್ಕೋತ ಹೋಗಿಂದ ಮತ್ತೆ ಎದ್ರ ಮೇಲೆ ಮಲ್ಕೊಳ್ಳೋದು.
ನೆಲದ ಮೇಲೆ ಮಕ್ಕೊಂತೀವಿ.
ಅವ ಭೂಕಂಪ ಆಗಿ ತತ್ತೇನ ತಾಗ್ಲಿ ಅದು. ಏ ಹೊಲತು ಗೂದಿ, ನೀ ನನಗ ಕೈ ಕೊತ್ತಿ ಅಂತಂದು ನಿನ್ನ ತಿಂತ್ಯಾಗ ನಾ ಆದಿ ಬೀದ್ಯಾಗ ಕುದುದು ತಾಯಾಕ ನನ್ನೇನ ಹುತ್ತು ತುಳಿ ಮಗನ ತಿಳಿಬೇಡ.
ಆ
ನೀ ನನಗ ಕೈ ಕೊತ್ತಿದಬಹುದು, ನನಗ ನಿನ್ನಂತವ್ದ ಹತ್ತು ಮಂದಿ ಹುದಿಗ್ಯಾದ ಸಿಗಬಹುದು,
ಹಾ ಹ್ಮ್
ಆದ್ರೆ ನೀನ್ ನಮ್ಮ ಅವ್ವ ಅಪ್ಪಗ ನನ್ನಂತ ಮಗ ಸಿಗಂಗಿಲ್ಲ.
ನಿಮಗ ರಿಚಾರ್ಜ್ ಮಾಡೋ ರೊಕ್ಕ, ನಿಮಗ ಮೇಕಪ್ ಮಾಡೋ ರೊಕ್ಕ, ನಿಮಗ ಎಲ್ಲಾ ಕೊಡ್ತು ರೊಕ್ಕ. ನಮ್ಮ ಅವ್ವಾಗ ಒಂದು ತೀರಿ ತಂದು ಕೊತ್ತಿದ್ನಂದ್ರ ನಮ್ಮ ಅವ್ವ ತಾಯಿ ತಂದು ನನ್ನ ಹೆಸರು ಹೇಳ್ತಾಳ. ಏನ ಮೊದಲು ವಿಚಾರ ಮಾಡೋದು ಕಲಿ.
ಕೆಟ್ಟ ಮೇಲೆ ಬುದ್ಧಿ ಬರೋ ಸ್ವಾಭಾವಿಕ.
ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನು ನೀನ ಐಶ್ವರ್ಯರ ಏನು?
ಏ ಗೂದಿ,
ನಿನಗೇನ ಬಂಗಾರತ್ಯಾದೇನ ಹುಡುಗಿ ಬಂಗಾರತ್ಯಾದೇನ, ನಿನಗೇನ ಬಂಗಾರತ್ಯಾದೇನ ಇಲ್ಲ ಬಂಗಾರತ್ಯಾದೇನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ, ನೀ ಯಾವ ಕೇಳವ? ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ಏನ್ ಬಂಗಾರ ಏನ ನನಗ ಬೆಳ್ಳಿ ಕೊಡಿಸಿ ಏನ?
ತೊಗರಿ ಮಾರದ ಅರವತ್ತು ಕಟ್ಟ ಚೀಲ ಆದರೂ ನೀ ಬಂಗಾರ ಕೊಡ್ಸಿ ಬೆಳ್ಳಿ ಕೊಡ್ಸಿ ಕೇಳಕ್ಕೆ ಬಿದ್ದು. ಮತ್ತೆ ನೀ ಬಂಗಾರ ಕೊಡ್ಸಿಲ್ಲ, ಮತ್ತೆ ಎಲ್ಲ ರೊಕ್ಕ ನೀ ನನಕ್ ಬಂದಿದ್ದೀನಿ ಅಂದ ಬಳಕ.
ನೀವು ಮುಟ್ಕೊಂಡ್ ಆಡಿ ಮಾಡ್ಯಾಳೆಲ್ಲ ನನಗ ಕೊಟ್
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನೀ ಏನ ಅತ್ತಿಯ ಮಗಳೇನ?
ಏ ಗೂದಿ,
ನೀ ಏನು ಇಟ್ಟುಕೊಂಡಾಕೇನ ಇಲ್ಲ ಕಟ್ಕೊಂಡಾಕೇನ? ನೀ ಏನು ಇಟ್ಟುಕೊಂಡಾಕೇನ ಇಲ್ಲ ಕಟ್ಕೊಂಡಾಕೇನ?
ಅವನು ಕೂದರೆ ಚಂದಗ ಬಾಲೆ ಮಾದ.
ಮಾಡ್ತೀನಿ ಹೇಳು.
ಹಾ, ಅವನು ಕುದರೆ ಚಂದಾಗ ಬಾಲೆ ಮಾಡ್ಕೊಂಡು ಮಾಡ್ಕೊಂಡ್ ತಿಂದ.
ಅವ ಚಪ್
ನೀ ಹಿಂಗ ನಾಲ್ಕು ಮಂದಿ ಹುದುಗುದೋರಿ ಪುರ್ ಪುರ್ ಮಾಡ್ಕೊಂತ ಅಂದೆ ಅಂದ್ರೆ ನಿನ್ನ ಹುಡುಗಿ ನೀನ್ ಹಿಂಗಿದ್ದು ಪುರ್ ಮಾಡ್ತಾರ.
ಇಟ್ಟತ ನಾನ್ ನಿಮಗ್ ಮಾಡಿದ್ನಲ್ಲ ಹಂಗ
ಆ ಹಂಗಲ್ಲವೋ.
ಕದೆ ಕದೆ ಮದುವೆ ಆದ್ರೆ ನೀ ನನ್ನ ಮದುವೆ ಆಗಿದ್ದಂದ್ರೆ ನೀನು ತುಕ್ಕದಾಗ ತುರುಕ್ತಿದ್ನಲ್ಲಿ.
ತುರುಕ್ತಿದ್ದಪ್ಪ, ದೊಡ್ಡ ಗವಿ ಒಳಗ ತುರುಕ್ತಿದ್ದಿ.
ಕದೆ ಕದ ಅವನ ಮದುವೆ ಆದ್ರೆ ನೆನಪಿಲ್ಲೇನ ಗೆಳತಿ ನಿನಗ ಮನಗುತಿ ಮನಗಿಲ್ಲ ಲಾಜ, ಗೋಕಾಕ ತನಕ ತಂದ ಕೊಡಿಸಿದ್ದಿ ಗೆಳತಿ ನಿನಗ ರೋಜ. ನೀ ಹಲ ಅಂದರ ಸಾಕ ಮೊಬೈಲ್ ಹಾಕಿತ್ತ ಪುಲ್ಲ ಚಾರ್ಜ, ಯಾಕೋ ಏನೋ ಒಮ್ಮಿಲಿ ಬಿಡನ ಒಡದಂಗಾತ ಗಾಜ.
ಹೋಗೋ ನಿನ್ನ ಸಾಕ್ ಹೋಗ. ಹೊಸ ಮದ್ವೆ ಆಗಿ ಸ್ವಲ್ಪ ಚಲೋ ತಂಗ ಏನ್ರ ಮಾಡಕ್ ಬಿಡು, ಹೋಗು.
ನೀನೇ ಸುಮ್ಮ ಕೊಟ್ರೆ ಕುರ್ಸಾರಿ ಏನ್ ಅಡ್ಡ ಕಾಲಕ್ಕಾಗ್ತಿಲ್ಲ. ಮೊದಲು ಚಾರ್ಜ್ ಏರಿತ್ತು ನಮ್ಮ ಮಾವ ಹೋಗಿ ಯಾವ ಹೊತ್ತ ಏನ್ ಅಡ್ಡ ಹಾಕತ್ಲ ಹೋಗಲ್ಲೇ ಮನಿಗೆ ಹೋಗಿಲ್ಲ.
ತೂತು ಬಿದ್ದು ಬ್ಯಾದಲ್ಲ ಮದುವೆ ಆಗಿ. ನಿನಗೂ ಒಂದು ಮಾತು ಹೇಳ್ತೀನಿ ಕೇಳ, ನಿನಗೂ ಒಂದು ಮಾತು ಕೇಳ,
ಏನು
ನಿನಗೂ ಒಂದು ಮಾತು ಹೇಳೋದಾಗೈತಿ. ಅಂತಕ್ಕಿನ ಮದುವೆ ಆಗಿ ನೀನು ಅಕ್ಕಿನ ಅಕ್ಕಿನ ಮೊದಲು ಗಲುತ್ಯಪ್ಪ ಆಕಿ ಅಂತಕ್ಕಿನ ಮದುವೆ ಆಗಿ
ಯಾಕಲೆ? ಹ್ಮ್ ಮತ್ತೆ ಏ ಸುಮ್ಮನೆ ನೀ ಅಡ್ಡ ಬಂದು ಬೆಂಕಿ ಹಚ್ಚ ಸುಮ್ ಕೊಡು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಕ ತೋರಿಸರದ ಹೋಗುತ್ತಿತ್ತ ನಿನ್ನ ಹೋಗ್ತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಾನ, ಮೆಟ್ಟುವ ಚಪ್ಪಲ ಅರ್ಥಂತ ತಿಳಿದೇನ, ನಿನ್ನ ಗಂಡನಿಗಿಂತ ನಿನ್ನ ಮೈಯ ಮೊದಲೋಗ ನಾನು.
ಕದೆ ಕದೆನ ಮದುವೆ ಆದ್ರೆ
ಏ ಹೋಗೋ, ಏನ್ ತಂತಿನಾಗತಿ?
ಅದ ಮುಗಿದ ಮೇಲೆ ಮದ್ ಕಳತು ಅವ್ರಿಗೆ ಹೇಳು ಹೋಗಂತ ಒಪ್ಪದ ಕದಿದೆ ಹೇಳೋದು ಹೋಗ್ತೀನಿ. ಕದೆ ಕದೆ ನಿಮ್ಮ ಅದು ಮಾತಾಡಿ ಆ ಆ
ಕರ್ಕೊಂಡೋಗ್ರಿ ನಿಮ್ ಮನೆಗ್ ಕರ್ಕೊಂಡೋಗ್ರಿ.
ಗೋಧಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಹುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಹುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಬಿಕ್ಕಿ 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 ಅಳಬ್ಯಾಡ, ನಾ ನಿನ್ನ ಬರುದಿಲ್ಲ ಹತ್ತರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನಾಂತ್ರು ಬರುದಿಲ್ಲ ಹತ್ತಿರ.
ನಡೀಲು.
ತುಕದಾಗಿರ್ರಿ, ಒಂದ್ ಮೂರ್ ತಿಂಗಳದಾಗ ಒಂದ್ ಏಳೆಂಟು ಹದದ ತುಕದಾಗಿರ್ರಿ. ನೀವು ರೀ ಆರಾಮ್ ಇದಿ.
ಏ ನಾವೇ ನಮ್ನೆ ಹಂದಿನ ಮಾಡ್ರಿ ಏಳೆಂಟು ಮಗಳು ಒಮ್ಮೆ ಹಡ್ಯಾಕ.
ಓ ಹೌದಾ, ನೀವು ಮನುಷ್ಯರ್ಗ ಹುಟ್ಟಿರಿ. ನಾ ಬೇರೆ ತಪ್ಪು ತಿಳ್ಕೊಂಡಿದ್ದೆ. ಏ ನಿನಗೆ ತಿಕ್ಕಕ್ಕೆ ಚಂದಲು ಚೆಲುವಪ್ಪ. ಹ
ಆಕಿ ನಿನಗೆ ತಿಕ್ಕಕ್ಕಿ ಎಂತಕ್ಕೆ ಗೊತ್ತನ್ನು?
ಚಂದಲ ಚೆಲುವಿ ತುರ್ಲೋಕದ ದರಿಗಿಳಿದ ಬಂದ ರಂಬೆ ಆಕಿ.
ಅದಕ್ಕೆ ಹೊಟ್ಟೆ ಕತ್ತಿ ಬಿಡ್ತೀನಿ
ಆಕಿ ಹೆಂಗ್ ಎಂತಕ್ಕಿದ ಗೊತ್ತನು?
ಅಂತ ಕಿತಾಳ.
ಎಂಟ ಸೋಲಿನ ಎಣ್ಣೆಯ ಆಕಿಗೆ ವಯಸ್ಸಾಗ್ಯಾವಲ್ಲ, ಹದಿನೆಂಟ ವಯಸ್ಸದ ಹುಡುಗಿಯ ಹಂಗ ತುಂಬ್ಯಾವಾಕಿಗಲ್ಲ. ಎಂಟ ಸೋಲಿನ ಎಣ್ಣೆಯ ಆಕಿಗೆ ವಯಸ್ಸಾಗ್ಯಾವಲ್ಲ, ಹದಿನೆಂಟ ವರ್ಷದ ಹುಡುಗಿಯ ಹಂಗ ತುಂಬ್ಯಾವ ಆಕಿಗಲ್ಲ. ನಾಟಕ ಮಾಡುವ ಹುಡುಗರ್ನ ಹಾಕಿ ಕಾಲೇಜ ಹಚ್ಚಾಳಲ್ಲ. ಅಂತಿಯಾದ್ರು ಅಂತಿಯಾದ್ರು ಆಕಿ ಬಾರಿ ಅದಲ ಮಾಲ. ಅಂತಿಯಾದ್ರು ಅಂತಿಯಾದ್ರು ಆಕಿ ಬಾರಿ ಅದಲ ಮಾಲ. ಅಣ್ಣ ಅಂದಲಲ್ವ.
ಏ ಹಾಕಿಲ್ಲ ಹೋಗಿಲ್ಲ ಏನ್ ಹಾಕಿವಲ್ಲ ಯಾಕ ಇದನ್ನ ನಾನು ಆಡ್ತಾನ ನೋಡಿ ನೋಡತ್ತನ.
ಆರಾಮಿದೆಪ್ಪ. ಅಲ್ಲ, ನೀವು ದೇವರಿಗೆ ಅಂತ ಹೋಗ್ಬೇಕಲ್ಲ ಇದು. ಇಲ್ಲ ಮದುವೆ ಆಗಿಂದ ಹನುಮನಕ್ಕೆ ದೇವರಿಗೆ ಅಂತ ಹೋಗ್ಬೇಕಾಗತ್ತೆ. ಯಾವ ದೇವ್ರಿಗೆ ಹೋಗೋದು?
ಏ ದೇವ್ರಿಗೆ ಹೊಕ್ಕೆವು, ಬೆಡ್ರೂಮ್ರಿಗೆ ಹೊಕ್ಕೆವು, ನೀನು ಎದಕ್ಕದು?
ಆಕಿನೂ ಒಂದ್ ನಾಲ್ಕು ಮಾತು ಮಾತಾಡ್ಲಿ ಬಿಡ್ರಿ.
ಇಲ್ಲ, ನಿನ್ ತಿಂಡಿ ಏನೈತೆ ಮಾತಾಡ, ನಿನ್ ತಿಂಡಿನ ತುಂಬ ಮಾತಾಡ.
ನನ್ನ ಆ
ಬೆಳ್ಳಿಯ ಉಂಗುರ ಕೊಡಿಸಿದ್ನೆಲ್ಲ ಸ್ವಾತಿ ಸ್ವಾತಿ, ಮೈಯ ಕೊಡುವಾಗ ಮರ್ತಿ ಏನ ಜಾತಿ ಜಾತಿ. ಅದೆಲ್ಲ ಗಂಡುಳಗರತಿ ಮನಸರ ನನ್ನ ಮರತಿ, ಅದೆಲ್ಲ ಗಂಡುಳಗರತಿ ಮನಸರ ನನ್ನ ಮರತಿ. ಬೆಳ್ಳಿಯ ಉಂಗುರ ಕೊಡಿಸಿದ್ದೆಲ್ಲ ಸ್ವಾತಿ ಸ್ವಾತಿ, ಮೈಯ ಕೊಡುವಾಗ ಮರ್ತಿ.
ಎಲ್ಲ ಬಿಡ್ರಿ, ಎಲ್ಲದಕ್ಕೆ ಹೇಳ್ತೀವಿ. ಎಲ್ಲ ಲೈಫ್ದಾಗ ಆಗೋ ಲವ್ ಸ್ಟೋರಿನ ಇದು. ಹುಡುಗಿ ಕೈ ಕೊತ್ತಲ್ಲ ಅಂತಂದ್ರೆ ತಲೆ ಕಡ್ಕೊಳಕ್ ಹೋಗ್ಬಾರ್ದು.
ಬರೀ ಮೋಡವಾದ ರದಕ ಬಂತ ಗೆಳತಿ ಮಳಿ ಆಗುವುದು ಯಾವಾಗ? ಬರೀ ಮೋಡವಾದ ರದಕ ಬಂತ ಗೆಳತಿ ಮಳಿ ಆಗುವುದು ಯಾವಾಗ? ಬರೀ ನೋಡಿ ನಕ್ಕರೆದಕ ಬಂತ ಗೆಳತಿ ಬಂದು ಭೇಟಿ ಆಗುವುದು ಯಾವಾಗ?
ಅನ್ನ.
ಹುಡುಗರು ನಾವು. ನೀವು ನಾವು ನಾವು ಆ, ನೀವು ಒಂದು ನಮ್ಮದು ಒಂದು ಹುಡುಗರು ಅಂದ್ರೆ ಏನು ತಿಳಿದಿ? ನಮ್ಮದು ಒಂದು ಸೈಡ್ ಲವ್ ಇದ್ರು ಬಾರ್ನ್ಯಾಗ ಒಂಬತ್ನೂರು ಬಿಲ್ ಮಾಡೋ ಮಕ್ಕಳು ನಾವು. ನೋಡಿ ನಕ್ಕರ್ನ ಬಿಡಲ್ಲ, ಇನ್ನು ಬೆನ್ನ ತಿರು ಬಿಡು ಮಕ್ಕಳು. ಆ?
ಬೆನ್ನ ತಿಟ್ಟತನ ಬಾರಿಸಿದ್ನಲ್ಲೋ ಯಪ್ಪ.
ಆ, ಮತ್ ಮದುವೆ ಆತ ಅದ ಮುಗೀತು. ಮತ್ತ ಇರೋ ತನಕ ಮಾಮ ಆದ್ಮೇಲೆ ಯಾವ ಯಾವ.
ಯಾಕೋ ಏನ ಗೊತ್ತಿಲ್ಲ ನನಗ ಹುಡುಗ್ಯಾರ ಹಿಂಗ ಕಾಟ ಮಾಡಿ ಹೋಗತಾರ ಮದವಿ ಆದ ಮ್ಯಾಗ. ಯಾಕೋ ಏನ ಗೊತ್ತಿಲ್ಲ ನನಗ ಹುಡುಗ್ಯಾರ ಹಿಂಗ ಕಾಟ ಮಾಡಿ ಹೋಗತಾರ ಮದವಿ ಆದ ಮ್ಯಾಗ. ಸಾರಿಯನ್ನ ಶಬ್ದ ಬಿಟ್ರ ಬ್ಯಾರೆದಿಲ್ಲ ಬಾಯಾಗ. ಕ್ಷಮಿಸ ಗೆಳೆಯ ಅಂತ ಹೇಳಿ ಅಗಲತಾರ ಗಳಿಗ್ಯಾಗ. ಕೊಳಕ ಪ್ರೀತಿ ಮನದಾಗ ಸಾಕ ಗೆಳತಿ ಡೈಲಾಗ ಬ್ಯಾಸರಾಗ್ಯಾವ ನನಗ. ಸಾಕ ಗೆಳತಿ ಡೈಲಾಗ ಬ್ಯಾಸರಾಗ್ಯಾವ ನನಗ. ನನ್ನ ಬಿಟ್ಟ ಕೈಯ ಕೊಟ್ಟ ಹೊಂಟಿ ಹೋಗಿ ಮ್ಯಾಗ.
ಎಟ್ಟರ ಉರ್ಕೋತ ನೋಡವನ ಅವನ ಎಟ್ಟರ ಉರಿಯಾಕತ್ತಾನವ.
ಎಲ್ಲಿ ಹೋಗಂಟು ಬಿದ್ದು ಗೌರಿ?
ಆ ಹೇಳ, ನಿಂದೇನ್ ತಿಂಡಿ?
ಹೋಗೋಣ ಏನ?
ನಡಿ ಹೋಗು, ಇನ್ನ ಎಲ್ಲಿ ನಿಂತಲ್ಲೋ ಬಂಡ್ಗಟ್ಟದ, ನಡಿ ನಡಿ.
ಹ್ಞೂ ನಡಿ ಪಟಕ ನಡಿ.